ಸ್ನೇಹಿತರೆ, ಹಳ್ಳಿಯ ನಡುಮಧ್ಯೆ ಇದ್ದಂತಹ ಆ ಒಂದು ಮನೆಯನ್ನ ಆ ಊರಿನ ಜನ ಎಲ್ಲ ಬೇವಿನ ಮರದ ಶಿವಮ್ಮನ ಮನೆ ಅಂತಾನೆ ಕರಿತಾ ಇದ್ರು. ಆ ಶಿವಮ್ಮನಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲ ಮಗ ಚಲುಮೇಶನಿಗೆ ಪಕ್ಕದ ತಾಲೂಕಿನಿಂದ ಹೆಣ್ಣನ್ನು ತಂದು ಮದುವೆ ಮಾಡಿದ್ರು. ಆದರೆ ಆ ಮದುವೆ ಸಂಭ್ರಮ ಹಾಗೂ ಖುಷಿ ಹೆಚ್ಚು ಕಾಲ ಉಳಿಯಲಿಲ್ಲ. ಆವರೆಗೂ ಶಿವಮ್ಮನಿಗೆ ಧಾರಾಳವಾಗಿ ಬರ್ತಿದ್ದಂತಹ ಜನ ತದನಂತರ ಬರದೇ ಸುಮ್ಮನಾದ್ರು. ದಾರಿ ಹೋಕರು ಇವರ ಮನೆಯ ಸಮೀಪ ಸುಳಿದಾಡಿದರೆ ಸಾಕು, ಏನೋ ಒಂದು ವಿಧದ ಆಶ್ಚರ್ಯ ಹಾಗೂ ವಿಚಿತ್ರ ರೀತಿಯ ಕೌತುಕದ ದೃಷ್ಟಿಯಿಂದ ನೋಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಕೂಡ ಇವರ ಮನೆ ಕಡೆ ನೋಡ್ತಾ ಆಗಾಗ ತಮ್ಮಲ್ಲೇ ಗುಸುಗುಸು ಏನೋ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಇದೆಲ್ಲದರಿಂದ ಈ ಶಿವಮ್ಮ ಬೇಸತ್ತು ಹೋಗಿದ್ರು. ಇದಕ್ಕೆಲ್ಲ ಕಾರಣ ಕೂಡ ಇತ್ತು. ಅವರ ಚೊಚ್ಚಲ ಸೊಸೆಯಾದಂತಹ ಮಂಜುಳಾ ನೋಡೋದಕ್ಕೆ ಸಹಜ ಸುಂದರಿ. ಮದುವೆ ಆದಂತಹ ಹೊಸದರಲ್ಲಿ ಮಹಾಲಕ್ಷ್ಮಿಯಾಗಿ ಕಂಗೊಳಿಸುತ್ತಾ ಮನೆ ಕೆಲಸ ಮಾಡಿಕೊಂಡು ಮನೆಯ ಎಲ್ಲರ ಜೊತೆ ಲವಲವಿಕೆಯಿಂದ ಇದ್ಲು. ಆದರೆ ಆ ಮನೆಗೆ ಸೊಸೆಯಾಗಿ ಬಂದ 6 ತಿಂಗಳಲ್ಲಿ ಆಕೆಯಲ್ಲಿ ಹಲವು ಅಸಹಜ ಬದಲಾವಣೆಗಳು ಕೂಡ ಉಂಟಾದವು. ಆಕೆಯ ತಲೆ ಕೂದಲು ಏಕಾಏಕಿ ಗಂಟುಗಟ್ಟೋದಕ್ಕೆ ಶುರುವಾಯಿತು. ಆಕೆ ಚೊಚ್ಚಲ ಬಸುರಿ ಬೇರೆ. ತವರಿಂದ ಮಗುವಿನ ಸಹಿತ ಗಂಡನ ಮನೆಗೆ ಬಂದ ನಂತರವಂತೂ ಆಕೆಯ ಕೂದಲೆಲ್ಲ ಜಡೆಗಟ್ಟಿ ಗಂಟಾಗಿ ಹೋಗೋದಕ್ಕೆ ಸಾಲದಕ್ಕೆ ಮಂಜುಳ ಅಪರಾತ್ರಿ ವೇಳೆಯಲ್ಲಿ ಮಗುವನ್ನು ಕೂಡ ಮರೆತು ಮನೆಯಿಂದ ದೂರ ಹೋಗಿ ಊರ ಜಗಲಿ ಮೇಲೆ ಅಥವಾ ಕಟ್ಟೆ ಮೇಲೆ ಕುಳಿತುಕೊಳ್ತಿದ್ಲು. ಯಾರೂ ಕೂಡ ಅಡ್ಡಾಡಿದಂತಹ ಆ ಒಂದು ನೀರವ ಸಮಯದಲ್ಲಿ ಆಕೆ ನಿರ್ಭೀತಿಯಿಂದ ಅಜ್ಞಾತ ಜಾಗಗಳಲ್ಲಿ ಒಬ್ಬಳೇ ಎತ್ತಲೋ ದೃಷ್ಟಿಯನ್ನು ಹಾಯಿಸುತ್ತಾ ನಿಲ್ಲೋದು, ಮೈಮೇಲೆ ಎಚ್ಚರವಿರದ ಹಾಗೆ ಓಡಾಡೋದು, ಊರೆಲ್ಲ ತಿರುಗೋದು, ಈ ರೀತಿ ಅವಳ ವರ್ತನೆ ಒಂದ ಎರಡ. ಆಗೆಲ್ಲ ಅವಳ ಗಂಡ ಚಲುಮೇಶ ಹೋಗಿ ಆಕೆಯನ್ನ ಬಲವಂತದಿಂದ ಮನೆಗೆ ಕರೆತರುತ್ತಿದ್ದ. ಮನೆಯಲ್ಲೂ ಕೂಡ ಏಕಾಏಕಿ ಮಂಜುಳ ಕೆಲವು ಸಲ ದಿಢೀರನ್ನೇ ಕುಸಿಯೋದು, ಗರಬಡಿದವಳ ಹಾಗೆ ಅಚಲವಾಗಿ ನಿಂತಿದ್ದ ಸ್ಥಳದಲ್ಲೇ ನಿಲ್ಲೋದು, ಒಮ್ಮೊಮ್ಮೆ ಚಿತ್ರ ವಿಚಿತ್ರವಾಗಿ ಕೂಗಿ ಹೆದರಿಸುವುದು, ಹೀಗೆಲ್ಲ ಮಾಡ್ತಾ ಇದ್ಲು. ಇವೆಲ್ಲ ಪ್ರತಿ ತಿಂಗಳು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ರಾತ್ರಿ ಆಸುಪಾಸಿನಲ್ಲಿ ಹೆಚ್ಚಾಗಿ ವರದಿಯಾಗ್ತಾ ಇದ್ವು. ಇದೆಲ್ಲ ನೋಡಿದಂತಹ ಶಿವಮ್ಮನಿಗೆ ಸಾಕಾಗಿ ಹೋಗಿತ್ತು. ಮನೆಯಲ್ಲಿ ಮೊದಲಿನ ಶಾಂತಿ ನೆಮ್ಮದಿ ಇರಲಿಲ್ಲ. ಅಲ್ಲಿನ ಜನ ಇದು Yellamma ದೇವಿಯ ಆವಾಹನೆ ಅಂತ ಕರಿತಾ ಇದ್ರು. ಸ್ನೇಹಿತರೆ, ನೀವು ಈಗಲೂ ಕೂಡ ಬಯಲುಸೀಮೆಯ ಯಾವುದೇ ಒಂದು ಹಳ್ಳಿಗೆ ಹೋಗಿ ನೋಡಿ, ಇಂತಹ ಕನಿಷ್ಠ ಒಂದು ನೈಜ ಉದಾಹರಣೆ ಆದರೂ ನಿಮಗೆ ಸಿಗುತ್ತೆ. Yellamma ದೇವಿಯ ಆರಾಧಕರನ್ನ ಈ ಕಡೆ ಎಲ್ಲ jogathiyaru, ಎಲ್ಲಮ್ಮರು ಅಂತ ಕೂಡ ಕರೀತಾರೆ. Yellamma ದೇವಿಗೆ ತಮ್ಮ ಬದುಕನ್ನೇ ಅರ್ಪಿಸಿದಂತಹ ಇವರಲ್ಲಿ ಬಹುತೇಕರು ತಲೆ ಕೂದಲು ಜಡೆಗಟ್ಟಿದಂತೆ ಇರುತ್ತವೆ. ಈ ಶಿವಮ್ಮಳ ಸೊಸೆಗೆ ಆದ ಹಾಗೆ ಯಾವಾಗ ಇಲ್ಲಿ ಯಾರಿಗಾದರೂ ತಲೆ ಕೂದಲು ಈ ರೀತಿ ಕಾರಣವೇ ಇಲ್ಲದೆ ಹಾಗೆ ಇದ್ದಕ್ಕಿದ್ದ ಹಾಗೆ ಜಡೆಗಟ್ಟೋದಕ್ಕೆ ಶುರುವಾದ್ರೆ ಆಗ ಅವರಲ್ಲಿ Yellamma ದೇವಿಯ ಆಹ್ವಾನ ಆಗಿದೆ ಅಂತಾನೆ ಅರ್ಥ. ಈ ರೀತಿ Yellamma ನ ಜಡೆ ಬಂದವರನ್ನು ಕೂಡ ಯಾರೂ ಕೂಡ ನಿಯಂತ್ರಣ ಮಾಡಬಾರದು. ಅವರಿಗೆ ಹೇಗೆ ಬೇಕೋ ಹಾಗಿರೋದಕ್ಕೆ ಬಿಡಬೇಕು. ಅವರ ಲೋಕದಲ್ಲಿ ಯಾರೂ ಕೂಡ ಅವರಿಗೆ ಆದೇಶ ಮಾಡುವಂತ ಹಕ್ಕು Yellamma ದೇವಿಯ ಹೊರತಾಗಿ ಯಾರಿಗೂ ಕೂಡ ಇಲ್ಲ ಎಂಬ ನಂಬಿಕೆಯಲ್ಲಿ ಇದೆ.
ವೀಕ್ಷಕರೇ, ಈ ಜಡೆ ಬರುವಂತಹ ವಾಡಿಕೆ ನಮ್ಮಲ್ಲಿ ಯಾವಾಗಿನಿಂದ ಶುರುವಾಯಿತು, ಇದು ಎಲ್ಲೆಲ್ಲಿ ಚಾಲ್ತಿಯಲ್ಲಿದೆ, ಇದರ ಹಿಂದಿರುವ ವೈಜ್ಞಾನಿಕ ಕಾರಣ ಏನು, ಈ ಒಂದು ಪರಂಪರೆ ಹಿನ್ನೆಲೆ ಏನು, ಜಡೆ ಬಂದವರ ಮುಂದೆ ಅನುಸರಿಸಬೇಕಾದಂತಹ ಧಾರ್ಮಿಕ ಮತ್ತು ದೈವಿಕ ಪ್ರಕ್ರಿಯೆಗಳು ಏನು, ಅವರ ಜೀವನ ಶೈಲಿ ಹೇಗಿರುತ್ತೆ, ಬನ್ನಿ ಸ್ನೇಹಿತರೆ, ಈ ಮುಂತಾದ ರೋಚಕ ಸಂಗತಿಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ. ಸ್ನೇಹಿತರೆ, ಈಗ ಹೇಳಿದಂತಹ ಸಂಗತಿಗಳನ್ನು ತಿಳಿಯುವ ಮುನ್ನ ನಾವು ಈ ಪರಂಪರೆಯ ಹಿಂದಿರುವಂತಹ ದೈವವಾದಂತಹ Yellamma ದೇವಿಯ ಕುರಿತಾದ ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಹಿಂದೆ ಪುರಾಣದಲ್ಲಿ ಜಮದಗ್ನಿ ಎಂಬ ಮುನಿ ವಾಸ ಇದ್ದದ್ದು ನಿಮಗೂ ಕೂಡ ಗೊತ್ತಿದೆ. ಮಹಾಕೋಪಿಷ್ಟನಾದಂತಹ ಈತನ ಮಡದಿಯೇ ಈ ರೇಣುಕಾದೇವಿ. ಇವರಿಗೆ ಐವರು ಪುತ್ರರಿದ್ರು. ಅದರಲ್ಲಿ ಪರಶುರಾಮ ಕೂಡ ಒಬ್ಬ. ಈ ಜಮದಗ್ನಿ ಮತ್ತು ರೇಣುಕಾದೇವಿಯ ತಮ್ಮ ಅಚಲವಾದಂತಹ ತಪೋಭಕ್ತಿಗೆ ಹೆಸರಾದಂತಹ ದಂಪತಿ. ರೇಣುಕಾದೇವಿ ತನ್ನ ದಿವ್ಯವಾದ ಪವಿತ್ರವಾದ ಶಕ್ತಿಯಿಂದಾಗಿ ದಿನವೂ ಕೂಡ ಮರಳಲ್ಲಿ ಮಡಿಕೆಯನ್ನು ರಚಿಸಿ ಅದರಲ್ಲಿ ನೀರನ್ನು ಹೊತ್ತು ಆಶ್ರಮಕ್ಕೆ ತಂದು ತನ್ನ ಪತಿಯ ಪೂಜಾವಿಧಿಗಳಿಗೆ ಸಹಾಯ ಮಾಡುತ್ತಿದ್ದರು. ಹೀಗಿರುವಾಗ ಒಂದು ದಿನ ಆಕೆ ಮರಳಲ್ಲಿ ಮಡಿಕೆಯನ್ನು ರಚಿಸಿ ನೀರನ್ನು ಸಂಗ್ರಹಿಸುವಾಗ ಯಾರೋ ಗಾಂಧರ್ವ ದಂಪತಿ ಆ ರತಿ ಕ್ರೀಡೆಯಲ್ಲಿ ತಲ್ಲೀನರಾಗಿರುವುದನ್ನು ಆಕೆಗೆ ಗೊತ್ತಿರದ ಹಾಗೆ ಅಚಾನಕ್ಕಾಗಿ ಗಮನಿಸುತ್ತಾಳೆ. ಅವರನ್ನ ನೋಡಿದಂತಹ ಅರೆಕ್ಷಣ ಆಕೆ ಎಚ್ಚರ ತಪ್ಪಿ ತನ್ನ ಮನೋಚಂಚಲ ಮಾಡಿಕೊಂಡಿದ್ದರಿಂದ ಆಕೆಯ ಭಕ್ತಿಯಲ್ಲಿ ಲೋಪ ಉಂಟಾಗಿ ಆಕೆ ರಚಿಸಿದಂತಹ ಮಡಿಕೆ ಒಡೆದು ಚೂರಾಗುತ್ತೆ. ಪುನಃ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮಡಿಕೆ ರಚನೆ ಆಗೋದಿಲ್ಲ. ಈ ಕಡೆ ಪೂಜೆಗೆ ತಡವಾಗಿತ್ತು. ಆ ರೇಣುಕಾದೇವಿಯ ಇನ್ನೂ ಕೂಡ ನೀರನ್ನು ತರದೇ ಇರೋದ್ರಿಂದ ತನ್ನ ದಿವ್ಯ ದೃಷ್ಟಿಯನ್ನು ಗ್ರಹಿಸಿ ಅದರ ಹಿಂದೆ ಇರುವಂತಹ ಕಾರಣವನ್ನು ತಿಳ್ಕೊಂಡಂತಹ ಜಮದಗ್ನಿ ಕೋಪಗೊಂಡು ಪೂಜೆಗೆ ಭಂಗ ತಂದಂತಹ ರೇಣುಕಾದೇವಿಯ ಶಿರಚ್ಛೇದನ ಮಾಡುವಂತೆ ಅಲ್ಲಿದ್ದಂತಹ ತನ್ನ ನಾಲ್ಕು ಮಕ್ಕಳಿಗೆ ಆದೇಶಿಸಿದ್ದ. ಆದರೆ ಮಾತೃವಧೆಗೆ ಹೆದರಿದಂತಹ ಅವರು ಸಾಧ್ಯವಿಲ್ಲ ಅಂತ ನಿರಾಕರಿಸಿದಾಗ ಅವನು ಕೋಪದಿಂದ ಅವರನ್ನೇ ಸುಟ್ಟು ಭಸ್ಮ ಮಾಡಿದ. ಇದೇ ಸಮಯಕ್ಕೆ ಅಲ್ಲಿಗೆ ಪರಶುರಾಮ ಬಂದಾಗ ಜಮದಗ್ನಿ ಪರಶುರಾಮನಿಗೆ ತಾಯಿ ರೇಣುಕಾದೇವಿಯನ್ನ ಕೊಲ್ಲುವುದಕ್ಕೆ ಆದೇಶಿಸಿದ್ದ. ಇದಕ್ಕೆ ಒಪ್ಪಿದಂತಹ ಪರಶುರಾಮ ತನ್ನ ಆಯುಧದಿಂದ ತಾಯಿಯ ಶಿರಚ್ಛೇದನವನ್ನು ಮಾಡಿದಾಗ ಮಗನ ಈ ವಿಧೇಯತೆಗೆ ಮೆಚ್ಚಿದಂತಹ ಜಮದಗ್ನಿ ಅವನಿಗೆ ನಿನಗೆ ಏನು ವರ ಬೇಕು ಕೇಳು, ಕೊಡ್ತೀನಿ ಅಂತ ಹೇಳಿದ್ದ. ಅದರಂತೆಯೇ ಈ ಪರಶುರಾಮ ತನ್ನ ತಾಯಿ ಮತ್ತು ಸಹೋದರರಿಗೆ ಪ್ರಾಣಭಿಕ್ಷೆ ಕೊಡುವಂತೆ ಕೇಳಿಕೊಂಡು ಎರಡನೇ ವರವಾಗಿ ತಂದೆ ಜಮದಗ್ನಿಯ ತನ್ನಲ್ಲಿರುವಂತಹ ಜನ್ಮ ಸಹಜವಾದಂತಹ ಕೋಪವನ್ನು ತ್ಯಜಿಸಬೇಕು ಅಂತ ಆತ ಕೇಳಿಕೊಂಡಿದ್ದ. ತಲೆಯನ್ನು ಕಳೆದುಕೊಂಡಂತಹ ರೇಣುಕಾದೇವಿ ಮುಂದೆ Yellamma ಳಾಗಿ ಗುರುತಿಸಿಕೊಂಡಳು. ಕರ್ನಾಟಕದಲ್ಲಿ ಸವದತ್ತಿ ಹಾಗೂ ಉಚ್ಚಂಗಿ ಈ ಎರಡು ಕ್ಷೇತ್ರಗಳಲ್ಲಿ ಈಕೆ ಎರಡು ಪ್ರಮುಖ ಮಂದಿರಗಳಿವೆ. Yellamma ದೇವಿಯ ಆರಾಧಕರು ವರ್ಷಕ್ಕೆ ಒಂದು ಸಲವಾದರೂ ಗುಡ್ಡದ ಮೇಲಿರುವಂತಹ ಸವದತ್ತಿ Yellamma ನ ದಿವ್ಯ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಹರಕೆಯನ್ನು ತೀರಿಸಿಕೊಳ್ಳುತ್ತಾರೆ. ವಿಜಯನಗರದ ಸಮೀಪ ಬರುವಂತಹ ಉಚ್ಚಂಗಿ ದುರ್ಗ ಕ್ಷೇತ್ರ ರಾಜ್ಯದ ಪ್ರಮುಖ Yellamma ದೇವಿಯ ಗುಡಿಗಳಲ್ಲಿ ಒಂದು. ನವದುರ್ಗೆಯರಲ್ಲಿ Yellamma ಕೂಡ ಒಬ್ಬರು ಅಂತ ಹೇಳಲಾಗುತ್ತೆ. ಜಡೆ ಬರೋದು, ಶೃಂಗಾರಗಳಲ್ಲಿ ನಿರಾಸಕ್ತಿ ಮೂಡೋದು, ಸಂಸಾರದಲ್ಲಿ ಆಸೆ ಇಲ್ಲದೆ ಇರೋದು, ಭಯವನ್ನು ತ್ಯಜಿಸೋದು, ಯಾವುದಕ್ಕೂ ಆಸೆ ಪಡದೆ ಇರೋದು, ಎಲ್ಲ ಲೌಕಿಕ ಭಾವನೆಗಳಿಂದ ದೂರವಾಗೋದು, ಇವೆಲ್ಲ Yellamma ಳ ಭಕ್ತೆಯರ ಆರಂಭಿಕ ಲಕ್ಷಣಗಳು. ಈಗ ದೇವಿಯ ಆಹ್ವಾನೆಯಾದವರು ಸ್ವಭಾವದ ಮೌನಿಯಾಗಿದ್ದರೆ ಅವರು ಹೆಚ್ಚೆಚ್ಚು ಮೌನವನ್ನು ವಹಿಸುತ್ತಾರೆ. ಕೋಪದ ಸ್ವಭಾವವಾಗಿದ್ದರೆ ಎಲ್ಲರ ಮೇಲೂ ಕೂಡ ಜಗಳ, ಗಲಾಟೆ, ಕೂಗಾಟವನ್ನು ಹೆಚ್ಚು ಮಾಡ್ತಾರೆ. ಒಂದು ವೇಳೆ ಅವರು ತುಂಬಾ ಮಾತಿನ ಹಾಗೂ ಸೋಷಿಯಲ್ ಸ್ವಭಾವದವರಾಗಿದ್ದರೆ ಎಲ್ಲರ ಜೊತೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದು, ಹೊರಗಡೆ ತಮಗೆ ಬೇಕಾದ ಕಡೆ ಬೇಕಾದ ಸಮಯದಲ್ಲಿ ಒಬ್ಬೊಬ್ಬರೇ ಓಡಾಡೋದು, ಈ ರೀತಿಯಾಗಿ ಅವರವರ ವರ್ತನೆಗಳು ಮುಂದುವರಿಯುತ್ತವೆ. ಆದರೆ ವೀಕ್ಷಕರೇ, ಸೈನ್ಸ್ ಇದನ್ನ ಒಂದು ವಿಧದ ಚಿತ್ತಭ್ರಾಂತಿ ಅಂತ ಕೂಡ ಕರೀತಾರೆ. Yellamma ದೇವಿಯ ಎಲ್ಲ ಆರಾಧಕರಲ್ಲೂ ಕೂಡ ನೀವು ಇದನ್ನ ತಪ್ಪದೇ ಗಮನಿಸಬಹುದು. ಜಡೆ ಬಂದವರು ಸಂಸಾರದಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ಳುತ್ತಾರೆ. ಅಂಥವರು ದಿನಾಲೂ ಕೂಡ ಮನೆ ಮನೆಗೆ ಹೋಗಿ ಭಿಕ್ಷಾಟನೆಯನ್ನು ಬೇಡುತ್ತಾರೆ. ಇವರು ಮನೆ, ಮಾರ್ಕೆಟ್, ಸಂತೆ, ರಸ್ತೆ ಹೀಗೆ ಎಲ್ಲಾ ಕಡೆ ತಿರುಗಾಡೋದು, ಜನ ಕೊಟ್ಟಿದ್ದನ್ನು ಸ್ವೀಕರಿಸಿ ಮನೆಗೆ ತರೋದು. Yellamma ದೇವಿಯ ಆಹ್ವಾನೆಯಾದವರು ಮನೆಗಳಲ್ಲಿ ಜನ ಭಕ್ತಿಯಿಂದ ಸೇರುತ್ತಾರೆ. ಅಲ್ಲಿ ಜನರ ಕಷ್ಟಗಳ ಕುರಿತಾಗಿ ಹೇಳಿಕೆಗಳು ನಡೆಯುತ್ತವೆ. ಈ ದೇವಿಗೆ ಜನ ಭಕ್ತಿಯಿಂದ ಬೇವಿನ ಸೊಪ್ಪನ್ನು ತರುತ್ತಾರೆ. ಅಕ್ಕಿ, ರಾಗಿ, ನವಣೆ, ಅರಿಶಿಣ, ಕುಂಕುಮ, ಹೂವು, ಹಣ್ಣು ಇತ್ಯಾದಿಯನ್ನು ಕೂಡ ಕೊಡುತ್ತಾರೆ. Yellamma ದೇವಿಯ ಸನ್ನಿಧಾನದಲ್ಲಿ ಅಲ್ಲಿ ಸಿಗುವಂತಹ ಭಂಡಾರದ ಭಸ್ಮ ತುಂಬಾನೇ ಶ್ರೇಷ್ಠವಾದದ್ದು ಎಂಬ ನಂಬಿಕೆ ಕೂಡ ಇದೆ. ಅಲ್ಲಿಗೆ ಹೋದವರು ಇದನ್ನ ಪೊಟ್ಟಣದಲ್ಲಿ ಕಟ್ಟಿ ತೆಗೆದುಕೊಂಡು ಬರುತ್ತಾರೆ. ಜನ ಅದನ್ನ ಭಕ್ತಿಯಿಂದ ತಿಲಕ ಇಟ್ಟುಕೊಳ್ಳುತ್ತಾರೆ. ಯಾರಿಗಾದರೂ ಪದೇ ಪದೇ ದೇವಿಯ ಆಹ್ವಾನೆಯಿಂದ ಆಗಾಗ ಚಿತ್ತಭ್ರಾಂತಿಗೆ ಒಳಗಾಗುತ್ತಿದ್ದರೆ ಹಿರಿಯ ಜೋಗತಿಯರಿಂದ ಅವರಿಗೆ ಪೂಜೆ ಮಾಡಿಸಿ ಕೆಲವು ಮುತ್ತೈದರಿಂದ ಶಾಸ್ತ್ರೋಕ್ತವಾದಂತಹ ವಿಧಿವಿಧಾನದ ಮೂಲಕ ತಮ್ಮ ಲೋಕಕ್ಕೆ ಅವರನ್ನ ಸಂತೋಷದಿಂದ ಬರಮಾಡಿಕೊಳ್ಳುತ್ತಾರೆ. ರಾಜ್ಯದ ಉದ್ದಗಲಕ್ಕೂ ಕೂಡ Yellamma ರ ಗುಡಿಗಳು ಇರುವುದರಿಂದ ಆಯಾ ಭಾಗಗಳಲ್ಲಿ ಆಯಾ ವಿಧಾನಗಳ ರೀತಿಯ ನೀತಿಗಳು ಬದಲಾವಣೆಗೊಳ್ಳಬಹುದು. ಹೀಗೆ Yellamma ದೇವಿಯ jogathiyaru ವಿಶೇಷವಾಗಿ ರಾಜ್ಯದ ಬಯಲುಸೀಮೆ ಹಾಗೂ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಾರೆ. ದೇವಿಯ ಸಣ್ಣ ವಿಗ್ರಹ ಹೊತ್ತು ಮನೆ ಮನೆಗೆ ಸಂಚಾರ ಮಾಡುವಂತಹ ಇವರು ಭಕ್ತರಿಗೆ ಭಂಡಾರವನ್ನು ಕೊಟ್ಟು ಅವರು ಕೊಡುವಂತಹ ದವಸ ಧಾನ್ಯಗಳನ್ನು ಇತ್ಯಾದಿಗಳನ್ನು ಪಡೆದು ಅವರಿಗೆ ಹಾರೈಸುತ್ತಾರೆ. ಜನರಿಂದ ಬೇಡಿ ಸಂಗ್ರಹ ಮಾಡುವಂತಹ ಹಣದಿಂದಲೇ ಇವರು ಸವದತ್ತಿಗೆ ಪಾದಯಾತ್ರೆಯನ್ನು ಕೂಡ ಮಾಡುತ್ತಾರೆ. ಎಲ್ಲಾ ವಿಧದ ಆಸೆ ವ್ಯಾಮೋಹಗಳಿಂದ ದೂರ ಇರುವಂತಹ ಇವರ ಪಾದದ ಧೂಳು ತುಂಬಿದಂತಹ ಮನೆಗೆ ಸೋಕಿದರೆ ಆ ಮನೆಗೆ ಅದು ಶೋಭೆ ಅಂತ ತಿರುಗುವಂತಹ ಇವರನ್ನ ಮನೆಗೆ ಆಹ್ವಾನಿಸಿ ಮುತ್ತೈದೆಯರು ಅರಿಶಿಣ ಕುಂಕುಮ ಕೊಟ್ಟು ಅವರಿಗೆ ಮಡಿಲಕ್ಕಿ ತುಂಬಿಸಿ ಅವರಿಂದ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. 20-30 ವರ್ಷಗಳ ಕಾಲ ಜಡೆ ಬಂದವರು ಮತ್ತು ತಾಯಿಯ ಆರಾಧನೆ ಮಾಡ್ತಾ ಬಂದ ಎಷ್ಟೋ ಜನ jogathiyaru ನಮ್ಮಲ್ಲಿ ಕೂಡ ಇದ್ದಾರೆ. ಈ ಒಂದು ಪರಂಪರೆ ಶತಮಾನಗಳ ಚರಿತ್ರೆ ಇದೆ. Yellamma ನ ಭಕ್ತರಾಗಿರುವುದಕ್ಕೆ ಯಾವುದೇ ವಯೋಮಾನ, ಲಿಂಗ ಭೇದವಿಲ್ಲ. ಯುವತಿಯರು, ಮಹಿಳೆಯರು, ವೃದ್ಧೆಯರು, ಪುರುಷರು ಹೀಗೆ ಎಲ್ಲರೂ ಕೂಡ ಆಕೆಯ ಭಕ್ತರೇ. ದಾವಣಗೆರೆಯ ಉಚ್ಚಂಗಿದುರ್ಗದ ದೇವಿಯ ಉತ್ಸವದಲ್ಲಿ ಜೋಗತಿಯರಲ್ಲದೆ ಜಡೆ ಬಿಟ್ಟಂತಹ ಪುರುಷರು, ಜೋಗಯ್ಯರು, ಗೊರವಯ್ಯರು ಕೂಡ ದೇವಿಯನ್ನು ಆರಾಧಿಸುತ್ತಾರೆ. Yellamma Devi ಶಕ್ತಿ ಸ್ವರೂಪಿಣಿ, ಜಗನ್ಮಾತೆಯಾದಂತಹ ಗೌರಿಯ ಸ್ವರೂಪ, ಭಕ್ತಿ ಸ್ವರೂಪನಾದಂತಹ ಜಡೆ ಬಿಟ್ಟ ಗಂಗಾಧರನ್ನು ಕೂಡ ಜಟಾಧಾರನೆಂದು ನಮ್ಮಲ್ಲಿ ಕರೆದಿದ್ದಾರೆ. ಸಾಕಷ್ಟು ಶಿವನ ಆರಾಧಕರು ಕೂಡ ನಮ್ಮಲ್ಲಿ ಅವನ ಹಾಗೆ ಜಡೆ ಬಿಟ್ಟು ಶಿವಾರಾಧನೆಗೆ ಇಳಿದಂತಹ ಜ್ವಲಂತ ಉದಾಹರಣೆಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. Yellamma ದೇವಿಯ ನಿಜವಾದಂತಹ ಆರಾಧಕರು ಮಾಂಸ, ಮದ್ಯ ಮತ್ತು ಇತರ ದುರಭ್ಯಾಸಗಳಿಂದ ಸದಾ ದೂರ ಇರ್ತಾರೆ. ಇನ್ನು ಗಂಟು ಗಂಟಾದಂತಹ ಈ ಕೂದಲಿಗೆ ಸೈನ್ಸ್ ಬೇರೆಯದೇ ಕಾರಣ ಹಾಗೂ ವಿವರಣೆ ಕೂಡ ಕೊಡುತ್ತೆ. ಇದನ್ನ ಬ್ರಿಟಲ್ ಹೇರ್ ಸಿಂಡ್ರೋಮ್ ಅಂತಾನೂ ಕೂಡ ಕರೀತಾರೆ. ಅಂದ್ರೆ ಕೂದಲಿಗೆ ಸರಿಯಾದ ಪೋಷಣೆ ಸಿಗದೆ ಹೋದಾಗ ಹಾಗೂ ಅದನ್ನು ಹೆಚ್ಚು ಕಾಲದವರೆಗೆ ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿ ಮೇಂಟೈನ್ ಮಾಡದೇ ಇದ್ದರೆ ಕೂದಲು ಹೀಗೆ ತಿರುಗುತ್ತೆ ಅನ್ನೋದು ವಿಜ್ಞಾನ ಕೊಡುವಂತಹ ವಿವರಣೆ. ಈ ಶಿವಮ್ಮನ ಸೊಸೆ ಮಂಜುಳಾನ ಲಕ್ಷಣವಾಗಿದ್ದಂತಹ ಯುವತಿ, ಆಕೆ ತಲೆ ಕೂದಲಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಶೃಂಗಾರ ಪ್ರಿಯಾದಂತಹ ಆಕೆಯಲ್ಲಿ ದಿಢೀರೇನೆ ಈ ರೀತಿ ಕೂದಲು ಗಂಟಾಗಿದ್ದು ಯಾಕೆ ಅನ್ನುವ ಬಗ್ಗೆ ಸೈನ್ಸ್ ಯಾವುದೇ ವಿವರಣೆ ಕೊಡುವುದಿಲ್ಲ. ಇವೆಲ್ಲ ಬಲವಾದ ನಂಬಿಕೆ, ತಳಹದಿಯಲ್ಲಿ ಸೃಷ್ಟಿಸಿದಂತಹ ಪ್ರತಿನಿಧಿಗಳ ಜಗತ್ತಿನ ಇಂಥ ಎಷ್ಟೋ ಸಂಗತಿಗಳು ನಮ್ಮ ತರ್ಕಕ್ಕೆ ಯಾವತ್ತೂ ಕೂಡ ಸಿಗಲ್ಲ. ಇಲ್ಲಿ ನಮಗೆ ತಿಳಿದಂತಹ ಅನೇಕ ವಿಷಯಗಳು ಸಾಕಷ್ಟಿವೆ. ಅವುಗಳ ಶೋಧನೆಗೆ ಇಳಿಯಬಾರದು. ಹೇಳಿದ್ರೂ ಕೂಡ ಅವು ನಮಗೆ ಅರ್ಥ ಆಗೋದಿಲ್ಲ. ಕೆಲವರನ್ನ ಸ್ಥಿರಭಾವದಿಂದ ನಂಬಬೇಕು. ಆ ನಂಬಿಕೆನೇ ನಮ್ಮನ್ನ ಕಾಯುತ್ತೆ. ನಂಬಿಕೆನೇ ದೈವ ಅಂತ ಜಗತ್ತಿನ ಎಲ್ಲಾ ಸಮುದಾಯದವರು, ಎಲ್ಲಾ ಸಮುದಾಯದ ಜನರು ಕೂಡ ನಂಬುತ್ತಾರೆ. ಅವರವರ ನಂಬಿಕೆ ಅವರಿಗೆ ದೊಡ್ಡದು. ಇಲ್ಲಿ ನಾವು ಯಾರ ನಂಬಿಕೆಯನ್ನು ಕೂಡ ಪ್ರಶ್ನೆ ಮಾಡಬಾರದು. ವೀಕ್ಷಕರೇ, ಇದಿಷ್ಟು ಕೂಡ ಎಲ್ಲ Yellamma ದೇವಿಯ ಆರಾಧಕರ ಬಗ್ಗೆ ಮತ್ತು ಅವರ ಜೀವನದ ಕುರಿತಾಗಿ ನಾವಿಲ್ಲಿ ಹೇಳಬೇಕಾದಂತಹ ಒಂದಷ್ಟು ವಿವರಗಳು. ಇನ್ನೂ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.